ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಆದಿಗುರು ಶಂಕರಾಚಾರ್ಯರ ಜಯಂತಿಯನ್ನು ಕಲಘಟಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಭಕ್ತಿಪೂರ್ವಕವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ಬಸವರಾಜ ಹೊಂಕಣ್ಣವರ್, ಮುಖಂಡರಾದ ಐ ಸಿ ಗೋಕುಲ್, ಕಲಘಟಗಿ ತಾಲೂಕಿನ ಬ್ರಾಹ್ಮಣ ಸಮಾಜದ ಅಧ್ಯಕ್ಷರಾದ ಶ್ರೀಧರ್ ಪಾಟೀಲ್ ಕುಲಕರ್ಣಿ, ಅರ್ಚಕರಾದ ಚಿದಂಬರ ಜೋಶಿ, ಪತ್ರಕರ್ತರಾದ ಉಮೇಶ್ ಜೋಶಿ ಹಾಗೂ ತಾಲೂಕಿನ ವಿಪ್ರ ಬಂಧುಗಳು ಹಾಜರಿದ್ದರು.
ನಮಸ್ಕಾರ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ ಭಾಷೆ ಕಥ ವಂದೇ ಭಗವಂತ ಪುನಃ ಪುನಃ. ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತ ಸನ್ನಿಹಿತ ಕಾಲೇ ನಹಿ ನಹಿ ರಕ್ಷತೆ ದುಃಖಂ ಕರಣ. ಧನ್ಯವಾದಗಳು.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಅದ್ವೈತ ಸಿದ್ಧಾಂತೋತ್ತೇಜಕರಾದಂಥ ಶಂಕರಾಚಾರ್ಯ ಜಯಂತಿ ಇವತ್ತಿನ ದಿವಸ ತಾಲೂಕಾ ದಂಡಾಧಿಕಾರಿಗಳ ಕಚೇರಿ ಒಳಗೆ ನಡೆಸಲಿಕ್ಕೆ ಅನುವು ಮಾಡಿಕೊಟ್ಟಂಥ ಸರ್ಕಾರಕ್ಕೆ ಹಾಗೂ ಎಲ್ಲ ಶಂಕರ ಅಭಿಮಾನಿಗಳಿಗೂ ಸಹ ಶಂಕರ ಜಯಂತಿ ಶುಭಾಶಯಗಳನ್ನು ತಿಳಿಸುತ್ತಾ, ನಾವೆಲ್ಲರೂ ಶಂಕರರಲ್ಲಿ ಒಂದು ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ ಅವರು ನಡೆಸಿಕೊಟ್ಟಂತಹ ಹಾದಿಯಲ್ಲಿ ಬೆಳೆಯುತ್ತಾ ಸಾಗೋಣ.
ಈ ಶಂಕರ ಜಯಂತ್ಯೋತ್ಸವ ಸರ್ಕಾರವೂ ಸಹ ತತ್ವಜ್ಞಾನಿಗಳ ದಿನಾಚರಣೆ ಅಂತಂಥೇಳಿ ಆಚರಣೆ ಮಾಡಲಿಕ್ಕತ್ತದ್ದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು ಅಂತಂಥೇಳಿ ಸ್ವಾಗತಾರ್ಹ ಅಂತಂಥೇಳಿ ಮೊದಲಿಗೆ ವ್ಯಕ್ತಪಡಿಸ್ತಾ, ಯಾವ ಜ್ಞಾನಿಗಳು ಯಾವ ಸತ್ಪುರುಷರು ತಾವು ಸಾರಿರ್ತಕ್ಕಂತಹ ತತ್ವಗಳು ಏನವ ಅವು ಸರ್ವಕಾಲಕ್ಕೂ ಸರ್ವರಿಗೂ ಸಮನ್ವಯವಾಗಿರ್ತಕ್ಕಂಥದ್ದು ಯಾವುದಿರ್ತದೋ ಅಂತಹ ಜ್ಞಾನಿಗಳ ಆಚರಣೆ ಇವತ್ತಿನ ದಿವಸದ. ಹೀಗಾಗಿ ಈ ತತ್ವಜ್ಞಾನಿಗಳ ದಿನಾಚರಣೆಗೆ ಶಂಕರ ಭಗವತ್ಪಾದರ ಜಯಂತ್ಯೋತ್ಸವ ಅತ್ಯಂತ ಸೂಕ್ತವಾಗಿರ್ತಕ್ಕಂತಹ ದಿನ ಅಂತಂಥೇಳಿ ಮತ್ತೊಮ್ಮೆ ವ್ಯಕ್ತಪಡಿಸ್ತಾ, ಈ ಧರ್ಮ ಅಂತಕ್ಕಂಥದ್ದು ಏನಾದರೂ ಇವತ್ತಿಗೂ ಸಹ ಜಾಗೃತವಾಗಿದ್ದರೆ ಅದಕ್ಕೆ ಆ ಶ್ರೇಯ ಶಂಕರ ಭಗವತ್ಪಾದರಿಗೆ ಸಲ್ಲಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಶ್ರೀಮದ್ ಜಗದ್ಗುರು ಆದ್ಯ ಶಂಕರಾಚಾರ್ಯರ ಜಯಂತ್ಯೋತ್ಸವದ ಈ ಶುಭ ಸಂದರ್ಭ ಕಲಘಟಗಿ ತಾಲೂಕಾ ದಂಡಾಧಿಕಾರಿಗಳ ಕಚೇರಿಯಲ್ಲಿ ಇವತ್ತಿನ ದಿವಸ ತತ್ವಜ್ಞಾನಿಗಳ ದಿನಾಚರಣೆ ಅಂತಂಥೇಳಿ ಆಚರಣೆ ಮಾಡತಕ್ಕಂಥದ್ದು ಅತ್ಯಂತ ಸಂತೋಷದಾಯಕ ವಿಷಯ ಅಂತಂಥೇಳಿ ಮೊದಲಿಗೆ ವ್ಯಕ್ತಪಡಿಸ್ತಾ, ಭಾರತ ಅಂತಕ್ಕಂಥದ್ದು ಅನೇಕ ಜನ ದಾರ್ಶನಿಕರ, ಪುಣ್ಯಪುರುಷರ, ಸಾಧು ಸತ್ಪುರುಷರ ಜನನಕ್ಕೆ ಕಾರಣವಾಗಿರ್ತಕ್ಕಂಥ ಪುಣ್ಯ ನೆಲ ಅದ. ಯಾವಾಗ ಯಾವಾಗ ಧರ್ಮ ಅಂತಕ್ಕಂಥದ್ದು ಗ್ಲಾನಿಗೊಳಪಡ್ತದೋ ಆವಾಗೆಲ್ಲ ಸಾಧು ಸತ್ಪುರುಷರ, ದಾರ್ಶನಿಕರ ಜನನ ಇಲ್ಲಿ ಆಗಿ ಧರ್ಮ ಅಂತಕ್ಕಂಥದ್ದು ಮತ್ತೆ ಸದೃಢವಾಗಿ ನಿಲ್ಲಲಿಕ್ಕೆ ಕಾರಣವಾಗ್ತಕ್ಕಂತಹದ್ದು ಅನೇಕ ನಿದರ್ಶನಗಳನ್ನು ನಾವು ಕಾಣ್ತೀವಿ. ಆ ನಿಟ್ಟಿನೊಳಗೆ 7 ಮತ್ತು 8ನೇ ಶತಮಾನದೊಳಗೆ ಧರ್ಮ ಅಂತಕ್ಕಂಥದ್ದು ಗ್ಲಾನಿಗೊಳಪಟ್ಟಾಗ ಶಿವಾಂಶ ಸಂಭೂತರಾಗಿರ್ತಕ್ಕಂತಹ ಶಂಕರಾಚಾರ್ಯರು ಕಾಲಡಿಯಲ್ಲಿ ಶಿವಗುರು ಮತ್ತು ಆರ್ಯಾಂಬ ಅಂತಕ್ಕಂಥ ದಂಪತಿಗಳ ಪುಣ್ಯ ಉದರದಲ್ಲಿ ಜನನವನ್ನು ತಾಳ್ತಾರ.
ಧರ್ಮದ ಪ್ರಚಾರಕ್ಕಾಗಿ ಅವರ ಜನನ ಆಗಿದ್ದಕ್ಕೆ ಅವ್ರೇನು ಮಾಡಿದ್ರಪ್ಪ ಅಂತಂದ್ರೆ, 5ನೇ ವರ್ಷದೊಳಗೆ ಉಪನೀತರಾಗಿ 8 ವರ್ಷಗಳಲ್ಲಿ 4 ವೇದಗಳನ್ನು ಅಧ್ಯಯನ ಮಾಡಿಕೊಂಡು ಸನ್ಯಾಸವನ್ನು ಸ್ವೀಕಾರ ಮಾಡಿ ಅದ್ವೈತದ ಪ್ರಚಾರಕ್ಕಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ.